ನಮಸ್ಕಾರ ಗೆಳೆಯರೇ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ತುಂಬಾ ಜನ ಇವತ್ತು angel one ಸ್ಟಾಕ್ ಬಗ್ಗೆ ತಿಳ್ಕೊಳ್ಳೋಕೆ ಕುತೂಹಲದಿಂದ ಕಾಯ್ತಿದ್ದೀರಿ ಅಂತ ಗೊತ್ತಿದೆ. ಹಾಗಾಗಿ ಈ ವಿಡಿಯೋದಲ್ಲಿ ನಾವು angel one ನ ಇವತ್ತಿನ ಡೌನ್ ಫಾಲ್ ಹಿಂದಿನ ಕಾರಣ ಏನು, ಏನಾದರೂ ಸಮಸ್ಯೆ ಆಗಿದೆಯಾ, ಈಗ ಏನ್ ಮಾಡಬೇಕು ಅನ್ನೋ ಎಲ್ಲ ಮಾಹಿತಿಯನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, angel one ನ ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಹದಿಮೂರುವರೆ ಪರ್ಸೆಂಟ್ ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ಇವತ್ತು ಕಂಡು ಬಂದಿದೆ, ಅಥವಾ ಐನೂರ ಇಪ್ಪತ್ತಾರು ರೂಪಾಯಿ. ಸೊ ಒಂದೇ ದಿನ ಭರ್ಜರಿಯಾಗಿ ಡೌನ್ ಪರ್ಫಾರ್ಮೆನ್ಸ್ ಅನ್ನ angel one ಕೊಟ್ಟಿದೆ. ಈ ರೀತಿ ದೊಡ್ಡ ಪ್ರಮಾಣದ ಡೌನ್ ಫಾಲ್ ಆಗ್ಲಿಕ್ಕೆ ಹಿಂದೆ ಯಾವ್ದಾದ್ರು ಒಂದು ಕಾರಣ ಇರಲೇಬೇಕು, ಅಥವಾ ಕಂಪನಿಯಲ್ಲಿ ಏನಾದ್ರೂ ಸಮಸ್ಯೆ ಆಗಿರ್ಬೇಕು. ನಾವು ಇತ್ತೀಚೆಗೆ ನೋಡಿದಂತ ಬೆಸ್ಟ್ ಎಕ್ಸಾಂಪಲ್ ನಿಮ್ಗೆ ಗೊತ್ತಿದೆ, ಪಾಲಿಕ್ಯಾಬ್ ಯಾವ ರೀತಿ ಪರ್ಫಾರ್ಮ್ ಮಾಡ್ತು ಅಂತ. ಆದ್ರೆ ಇವತ್ತಿನ angel one ನ ಪರ್ಫಾರ್ಮೆನ್ಸ್ಗೂ ಪಾಲಿಕ್ಯಾಬ್ಗೂ ಅಥವಾ ಅದರ ಕಾರಣಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಸೊ angel one ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಅಪ್ಡೇಟ್ ಅನ್ನ ಕೊಟ್ಟಿದೆ. ಕಂಪನಿ ಕ್ಯೂ ತ್ರೀ ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿದೆ. Result year on year compare ಮಾಡಿದ್ರೆ ಚೆನ್ನಾಗಿದೆ, but quarter on quarter revenue wise ಚೆನ್ನಾಗಿದೆ. ಆದ್ರೆ ಡ್ಯೂ ಟು ಅದರ್ ಎಕ್ಸ್ಪೆನ್ಸಸ್ ಕಂಪನಿಯ net profit quarter on quarter down ಆಗಿದೆ ಅನ್ನುವಂತ ಮಾಹಿತಿಯನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ನಿಮ್ ಜೊತೆ ಹಂಚ್ಕೊಂಡಿದ್ದೆ. ಸೊ ಇದಕ್ಕೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅನ್ನೋದನ್ನ ನೋಡಬೇಕು ಅನ್ನೋದನ್ನು ಕೂಡ ಹೇಳಿದ್ದೆ. ಸೊ ಫೈನಲಿ ಇವತ್ತು ಮಾರ್ಕೆಟ್ ಈ ರೀತಿ ರೆಸ್ಪಾಂಡ್ ಮಾಡಿದೆ, ಹದಿಮೂರುವರೆ ಪರ್ಸೆಂಟ್ ಡೌನ್ ಫಾಲ್ ನ ಮೂಲಕ. ಸೊ ಒಂದ್ಸಲ ರಿಸಲ್ಟ್ ಅನ್ನ ಓವರ್ ವ್ಯೂ ಮಾಡೋಣ, ಅಲ್ಲೇನಾದ್ರೂ ಸಮಸ್ಯೆ ಇದೆಯಾ ಅನ್ನೋದನ್ನ ತಿಳ್ಕೊಂಡು ಮುಂದುವರಿಯೋಣ. ನಾನು ಕಂಪನಿಯ ರಿಸಲ್ಟ್ ಪೇಜ್ ಅನ್ನ ಓಪನ್ ಮಾಡಿದೀನಿ. ನಿನ್ನೆ ಕಂಪನಿ ಕ್ಯೂ ತ್ರೀ ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿತ್ತು. ಸೊ ಜೊತೆಗೆ ಕಂಪನಿ ಹನ್ನೆರಡು ರೂಪಾಯಿ ಎಪ್ಪತ್ತು ಪೈಸೆ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ. ಈ ಡಿವಿಡೆಂಡ್ ಪಡ್ಕೊಳ್ಳಿಕ್ಕೆ ರೆಕಾರ್ಡ್ ಡೇಟ್ ನೋಡಬಹುದು, ಜನವರಿ ಇಪ್ಪತ್ತ್ ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಸೊ ಜನವರಿ ಇಪ್ಪತ್ತ್ ಮೂರಕ್ಕೆ ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ angel one share ಇರುತ್ತೋ ಅವ್ರಿಗೆಲ್ರಿಗೂ ಕೂಡ ಹನ್ನೆರಡು ರೂಪಾಯಿ ಎಪ್ಪತ್ತು ಪೈಸೆ ಡಿವಿಡೆಂಡ್ ಸಿಗುತ್ತೆ. ಹಾಗೆ ಫಂಡ್ ರೈಸಿಂಗ್ ಬಗ್ಗೆ ಕೂಡ ಡಿಸಿಷನ್ ತಗೊಂಡಿದೆ ನೋಡಬಹುದು. Raising of funds by way of issuance of non convertible debentures. So N C Ds issue ಮಾಡೋ ಮೂಲಕ ಫಂಡ್ ರೈಸಿಂಗ್ ಬಗ್ಗೆ ಕೂಡ ಡಿಸಿಷನ್ ತಗೊಂಡಿದೆ. ಅದು ನೋಡಬಹುದು ಅಪ್ ಟು ಐನೂರು ಕೋಟಿ. ಹಾಗೆ ನೆಕ್ಸ್ಟ್ ನಾವು ರಿಸಲ್ಟ್ಗೆ ಹೋಗೋದಾದ್ರೆ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನ ನಾನು ಓಪನ್ ಮಾಡಿದ್ದೀನಿ ಈಗ. ಸೊ ಈ ನಂಬರ್ಸ್ ಅನ್ನ ನೋಡಬಹುದು, ರುಪೀಸ್ ಇನ್ ಮಿಲಿಯನ್ಸ್ ಅಲ್ಲಿ ಇದೆ ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲ. ಇದು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರ ಕ್ವಾರ್ಟರ್ದು, ಇದು ಸೆಪ್ಟೆಂಬರ್ ಇಪ್ಪತ್ಮೂರು, ಇದು ಡಿಸೆಂಬರ್ ಇಪ್ಪತ್ಮೂರು quarter. Other income in line performance ಇದೆ, ನೀವು ಇಲ್ಲಿ ನೋಡಬಹುದು. ಹಾಗಾಗಿ ಟೋಟಲ್ ಇನ್ಕಮ್ಗೆ ನಾವು ಬಂದ್ರೆ ಹಿಂದಿನ ವರ್ಷ ನೋಡಬಹುದು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಏಳು ಸಾವಿರದ ಐನೂರ ತೊಂಬತ್ತೇಳು ಮಿಲಿಯನ್ ಇತ್ತು. ಹಿಂದಿನ ಕ್ವಾರ್ಟರ್ ಅಲ್ಲಿ ಹತ್ತು ಸಾವಿರದ ನಾನೂರ ತೊಂಬತ್ಮೂರು ಮಿಲಿಯನ್, ಈಗ ಹತ್ತು ಸಾವಿರದ ಆರ್ನೂರ ಎಂಟು ಮಿಲಿಯನ್. ಇಲ್ಲಿ ನಾವು ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಬಹುದು, ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎರಡು ಕಡೆ ಕೂಡ ಇಂಪ್ರೂವ್ಮೆಂಟ್ಸ್ ಇದೆ. ಕ್ವಾರ್ಟರ್ ಆನ್ ಕ್ವಾರ್ಟರ್ ದೊಡ್ಡ ಮಟ್ಟದ ಪರ್ಫಾರ್ಮೆನ್ಸ್ ಇಲ್ಲದೆ ಇರ್ಬೋದು, ಬಟ್ ಸ್ಟಿಲ್ ಹಂಡ್ರೆಡ್ ಮಿಲಿಯನ್ ಗಿಂತ ಜಾಸ್ತಿ ಅಪ್ ಆಗಿದೆ. ಸೊ ಅದನ್ನ ನಾವು ಇಂಪ್ರೂವ್ಮೆಂಟ್ ಅಂತಾನೆ ಹೇಳ್ಬೋದು. ಅದರ ನಂತರ ಎಕ್ಸ್ಪೆನ್ಸಸ್ ಬರುತ್ತೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ನ ಕಳೆದ ಮೇಲೆ ಎಷ್ಟು ಬರುತ್ತೆ ಅನ್ನೋದನ್ನ ನೋಡೋದಕ್ಕೆ ಮುಂಚೆ ನಾವು ಟೋಟಲ್ ಎಕ್ಸ್ಪೆನ್ಸಸ್ ನ ನೋಡೋಣ. ಸೊ ನೋಡಬಹುದು, ಹಿಂದಿನ ವರ್ಷ ನಾಲ್ಕು ಸಾವಿರದ ಐನೂರ ಎಪ್ಪತ್ತೆಂಟು ಮಿಲಿಯನ್ ಇತ್ತು ಖರ್ಚುಗಳು. ಹಿಂದಿನ ಕ್ವಾರ್ಟರ್ ಅಲ್ಲಿ ಆರ್ ಸಾವಿರದ ನಾನೂರ ಇಪ್ಪತ್ತೊಂದು ಮಿಲಿಯನ್, ಈಗ ಏಳು ಸಾವಿರದ ತೊಂಬತ್ತೆಂಟು million. So year on year ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎಕ್ಸ್ಪೆನ್ಸಸ್ ಜಾಸ್ತಿ ಆಗಿದೆ. ಎಕ್ಸ್ಪೆನ್ಸಸ್ ನ ಕಳೆದ ಮೇಲೆ ಪಿ ಬಿ ಟಿ ಬರುತ್ತೆ. ಸೊ ಪಿ ಬಿ ಟಿ ಅನ್ನ ನೋಡಬಹುದು, ಮೂರ್ ಸಾವಿರದ ಹತ್ತೊಂಬತ್ತಿತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ ಅಲ್ಲಿ ನಾಲ್ಕು ಸಾವಿರದ ಎಪ್ಪತ್ತೆರಡು, ಈಗ ಮೂರ್ ಸಾವಿರದ ಐನೂರ ಹತ್ತು. ಸೊ ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು, ಇಯರ್ ಆನ್ ಇಯರ್ ಸ್ಟಿಲ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಮೂರ್ ಸಾವಿರದಿಂದ ಮೂರ್ ಸಾವಿರದ ಐನೂರಕ್ಕೆ ಹೋಗಿದೆ. ಆದ್ರೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ನಾಲ್ಕು ಸಾವಿರದಿಂದ ಮೂರ್ ಸಾವಿರದ ಐನೂರಕ್ಕೆ ಇಳಿದಿದೆ. ಅಂದ್ರೆ ಫೈವ್ ಹಂಡ್ರೆಡ್ ಮಿಲಿಯನ್ ಕಡಿಮೆ ಆಗಿದೆ. ಇನ್ಕಮ್ ಚೆನ್ನಾಗಿದೆ, ಸ್ಟಿಲ್ ಪಿ ಬಿ ಟಿ ಕಡಿಮೆ ಆಗಿದೆ. ಅದಕ್ಕೆ ಕಾರಣ ಅದರ್ ಎಕ್ಸ್ಪೆನ್ಸಸ್. ನೀವು ಇಲ್ಲಿ ನೋಡಬಹುದು, ಲಾಸ್ಟ್ ಇಯರ್ ಬರೀ ಸಾವಿರದ ಐನೂರ ಮೂವತ್ನಾಲ್ಕು ಮಿಲಿಯನ್ ಇತ್ತು, ಲಾಸ್ಟ್ ಕ್ವಾರ್ಟರ್ ಅಲ್ಲಿ ಎರಡ್ ಸಾವಿರದ ಆರ್ನೂರು ಮಿಲಿಯನ್, ಈಗ ಮೂರ್ ಸಾವಿರದ ಇನ್ನೂರು ಮಿಲಿಯನ್ ಹತ್ರ ಹೋಗಿದೆ. ಸೊ ಇದರ ಇಂಪ್ಯಾಕ್ಟ್ ಕಂಪನಿಯ ಪಿ ಬಿ ಟಿ ಮೇಲೆ ಬಿದ್ದಿದೆ. ಅದರ್ ಎಕ್ಸ್ಪೆನ್ಸಸ್ ಅಂದ್ರೆ ವೇರಿಯಸ್ ಎಕ್ಸ್ಪೆನ್ಸಸ್ ಇರುತ್ತೆ. ಅಡ್ವರ್ಟೈಸ್ ಮೇಲೆ ಪೇ ಮಾಡುವಂತ ಎಕ್ಸ್ಪೆನ್ಸಸ್ ಇರ್ಬೋದು, ಈಗ angel one ಅನ್ನ ಪ್ರಮೋಟ್ ಮಾಡುವಂತ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಇರ್ಬೋದು, ಅವರುಗಳಿಗೆ ಪೇ ಮಾಡುವಂತ ಕಮಿಷನ್ ಆಗ್ಬೋದು. ಹೀಗೆ ವೇರಿಯಸ್ ಎಕ್ಸ್ಪೆನ್ಸಸ್ ಅದರೊಳಗಡೆ ಬರುತ್ತೆ. ಯೂಶಲಿ ಕಂಪನಿಗಳು ಕ್ಲೈಂಟ್ ಬೇಸ್ ಅನ್ನ ಜಾಸ್ತಿ ಮಾಡ್ಕೊಳ್ಬೇಕು ಅಂತಂದ್ರೆ ಅಡ್ವರ್ಟೈಸ್ಮೆಂಟ್ ಕೊಡಬೇಕಾಗುತ್ತೆ, ಪ್ರಮೋಷನ್ ಮಾಡಿಸ್ಬೇಕಾಗುತ್ತೆ. ಸೊ ಆಗ್ಲೇ ತಾನೇ ಕಂಪನಿಯ ಕ್ಲೈಂಟ್ ಬೇಸ್ ಇಂಪ್ರೂವ್ ಆಗೋದು, ಟ್ರಾನ್ಸಾಕ್ಷನ್ಸ್ ಜಾಸ್ತಿ ಆಗೋದು, ಕಂಪನಿಗೆ ಇನ್ಕಮ್ ಕೂಡ ಜಾಸ್ತಿ ಆಗೋದು. ಸೊ ಆ ಉದ್ದೇಶಕ್ಕೆ ಖರ್ಚುಗಳನ್ನ ಮಾಡ್ತಾ ಇರ್ತಾರೆ. ಇದೆಲ್ಲದರ ನಂತರ ನಾವು ಪ್ರಾಫಿಟ್ ಫಾರ್ the period ನೀವು ಇಲ್ಲಿ ನೋಡಬಹುದು. ಈ ಕಾಲಂ ಹಿಂದಿನ ವರ್ಷ ಎರಡ್ ಸಾವಿರದ ಇನ್ನೂರ ಎಂಬತ್ತಿತ್ತು, ಹಿಂದಿನ ಕ್ವಾರ್ಟರ್ ಅಲ್ಲಿ ಮೂರ್ ಸಾವಿರದ ನಲವತ್ತೈದು, ಈಗ ಎರಡ್ ಸಾವಿರದ ಆರ್ನೂರ ಮೂರು. ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, not an issue, but quarter on quarter down fall ಇದೆ ಕಂಪನಿ ನಂಬರ್ಸ್ ಅಲ್ಲಿ. ಸೊ ಇದು ಕೂಡ ಲಾಂಗ್ ಟರ್ಮ್ ಗೆ ಇನ್ವೆಸ್ಟ್ ಮಾಡೋರಿಗೆ ಖಂಡಿತ ನೆಗೆಟಿವ್ ಪಾಯಿಂಟ್ ಏನಲ್ಲ. ಜಸ್ಟ್ ತ್ರೀ ಮಂತ್ಸ್ ಅಲ್ಲಿ ಕಂಪನಿ ಬಿಸ್ನೆಸ್ ಅನ್ನ ಇಂಪ್ರೂವ್ ಮಾಡ್ಕೊಂಡಿದೆ ಸ್ಟಿಲ್ ಹಿಂದಿನ ಮೂರು ತಿಂಗಳುಗಳಿಗೆ ಹೋಲಿಸಿದ್ರೆ. ರೆವೆನ್ಯೂ ನಲ್ಲಿ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಬಟ್ ನೆಟ್ ಪ್ರಾಫಿಟ್ ಅಲ್ಲಿ ಡೌನ್ ಇದೆ. ಅದಕ್ಕೆ ಕಾರಣ ಕೂಡ ಗೊತ್ತಿದೆ, ಅದರ್ ಎಕ್ಸ್ಪೆನ್ಸಸ್. ಸೊ ಇದನ್ನು ನಾವು ಇ ಪಿ ಎಸ್ ಫಾರ್ಮ್ ಅಲ್ಲಿ ನೋಡಿದ್ರೆ ಸೇಮ್ ಅದೇ ಪ್ರಪೋರ್ಷನೇಟ್ಲಿ ಕಂಡು ಬರುತ್ತೆ. ನೋಡಬಹುದು, ಇಪ್ಪತ್ತೇಳು, ಈಗ ಮೂವತ್ತೊಂದು, ಹಿಂದಿನ ಕ್ವಾರ್ಟರ್ ಅಲ್ಲಿ ಮೂವತ್ತಾರು. ಸೊ ಇಲ್ಲಿ ಏನು ಅಂತ ದೊಡ್ಡ ಬದಲಾವಣೆಗಳಾಗೋದಿಲ್ಲ, ಯಾಕಂದ್ರೆ ನೆಟ್ ಪ್ರಾಫಿಟ್ ಇಂದಾನೆ ಇ ಪಿ ಎಸ್ ಅನ್ನು ಕೂಡ ಕ್ಯಾಲ್ಕುಲೇಟ್ ಮಾಡೋದ್ರಿಂದ ಸೇಮ್ ಪ್ರಪೋರ್ಷನೇಟ್ಲಿ ಚೇಂಜಸ್ ಕಂಡು ಬರುತ್ತೆ. ನನ್ನ ಪ್ರಕಾರ ಹೇಳೋದಾದ್ರೆ ಖಂಡಿತ ಕಂಪನಿಯ ನಂಬರ್ಸ್ ಅಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಇದು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋರ್ಗೆ ಖಂಡಿತ ಒಳ್ಳೆ ನಂಬರ್ಸ್ ಅಂತಾನೆ ಹೇಳ್ಬೋದು angel one ನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ಮೇಲೆ. ಹಾಗೆ ನಾವು ಇನ್ನೊಂದಷ್ಟು ವಿಚಾರಗಳನ್ನ ಈ ಆರ್ಟಿಕಲ್ ಅಲ್ಲಿ ತಿಳ್ಕೊಳ್ಳೋದಾದ್ರೆ, ಸೊ ನೀವು ಇಲ್ಲಿ ನೋಡಬಹುದು, Angel One reported a healthy set of numbers for the quarter ended December twenty three. So ಇಲ್ಲೇ ಕ್ಲಿಯರ್ ಆಗಿ ಹೇಳ್ತಾರೆ ಹೆಲ್ದಿ ನಂಬರ್ಸ್ ಅಂತ. ಸೊ ಯಾಕೆಂದ್ರೆ ಕಂಪನಿಯ ನಂಬರ್ಸ್ ಚೆನ್ನಾಗಿದೆ, due to some other expenses quarter on quarter net profit ಅಲ್ಲಿ ಡೌನ್ ಇದೆ ಅಷ್ಟೇ. ಸೊ ನೀವು ಇಲ್ಲಿ ನೋಡಬಹುದು, revenue from operations rose forty one point five percent year on year. So ನಲವತ್ತೊಂದು ಪರ್ಸೆಂಟ್ ಜಂಪ್ ಆಗಿದೆ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ರೆವೆನ್ಯೂ. ಸೊ ಬಾಟಮ್ ಲೈನ್ ಅಲ್ಲಿ ಹದಿನಾಲ್ಕು ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ, ಅಂದ್ರೆ net profit down bottom line ಅಂದ್ರೆ. ಸೊ ಹಾಗೆ ನೋಡಬಹುದು, the total client base as of December end stood at nineteen point five million, up by fifty five point five percent and fourteen percent sequentially. ಅಂದ್ರೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ಇದು. ಸೊ ಇಲ್ಲಿ ನೋಡಬಹುದು, gross client acquisition during the quarter increased one forty nine percent year on year and sixteen percent in sequentially. So ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಸೊ ಹಾಗೆ ಈ ಕ್ವಾರ್ಟರ್ಲಿ ನೋಡಬಹುದು, ಎರಡು ಪಾಯಿಂಟ್ ಐದು ಮಿಲಿಯನ್ ಕ್ಲೈಂಟ್ಸ್ ಅನ್ನ ಆಡ್ ಮಾಡಿದೆ ಕಂಪನಿ. ಅಂದ್ರೆ ಇಪ್ಪತ್ತೈದು ಲಕ್ಷ ಕ್ಲೈಂಟ್ಸ್ ಈ ಮೂರು ತಿಂಗಳಲ್ಲಿ ಆಡ್ ಆಗಿದ್ದಾರೆ ಏಂಜಲ್ ಒನ್ಗೆ. ಹಾಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಕೂಡ ಗ್ರೋತ್ ಬಗ್ಗೆ ಕೆಲವೊಂದು ಪಾಸಿಟಿವ್ ಪಾಯಿಂಟ್ಸ್ ಅನ್ನು ಹೈಲೈಟ್ ಮಾಡಿದ್ದಾರೆ. ಸೊ ಇದನ್ನು ಕೂಡ ಓದ್ಕೊಳ್ಬಹುದು, ವಿಡಿಯೋನ ಪಾಸ್ ಮಾಡಿ. ಜೊತೆಗೆ we are in the process of expanding our offerings to partner with our client at every important phase of their life as we extend our touch points in distributing credit and fixed income products, he said. So ಕೆಲವೊಂದು ಹೊಸ ಹೊಸ ಪ್ಲಾನ್ ಗಳನ್ನು ಕೂಡ ಕಂಪನಿ ಮಾಡ್ಕೊಂಡಿದೆ. ಮುಂದಿನ ದಿನಗಳಲ್ಲಿ ಅದು ಕೂಡ ಕಾರ್ಯರೂಪಕ್ಕೆ ಬರುತ್ತೆ. ಸೊ ಅದನ್ನ ಕಂಪನಿಯ ಚೇರ್ಮನ್ ದಿನೇಶ್ ತಕ್ಕರ್ ಅವರು ಹೇಳಿದ್ದಾರೆ. ಸೊ ಇಲ್ಲಿ ನೋಡಿದ್ರೆ ಖಂಡಿತ ದೊಡ್ಡ ನೆಗೆಟಿವ್ ಪಾಯಿಂಟ್ ಅನ್ನೋದು ಯಾವುದು ಕಂಡು ಬರ್ತಾ ಇಲ್ಲ. ಸ್ಟಿಲ್ ಸ್ಟಾಕ್ ಅಲ್ಲಿ ಹದಿಮೂರುವರೆ ಪರ್ಸೆಂಟ್ ಕಂಡು ಬಂದಿದೆ ಅಂತಂದ್ರೆ ಅದಕ್ಕೆ ಮೈನ್ ಕಾರಣ ಈ ಕಂಪನಿಯ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್. ಸೊ ನೋಡ್ಬೋದು, ಆರು ತಿಂಗಳಲ್ಲಿ ನೂರ ಹತ್ತು ಪರ್ಸೆಂಟ್ ಜಂಪ್ ಆಗಿರುವಂತಹ ಒಂದು ಸ್ಟಾಕ್ ಹತ್ತು ಹದಿನೈದು ಪರ್ಸೆಂಟ್ ಬೀಳೋದ್ರಲ್ಲಿ ವಿಶೇಷತೆ ಏನಿರೋದಿಲ್ಲ. ಕಾರಣ ಈಗಾಗಲೇ ಆರು ತಿಂಗಳಲ್ಲಿ ಭರ್ಜರಿ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಯೂಶಲಿ ಈಗಿದ್ದಾಗ ಶಾರ್ಟ್ ಟರ್ಮರ್ಸ್ ಅಥವಾ ಆಪರೇಟರ್ಸ್ ಅಂತಾನೆ ಹೇಳ್ಬೋದು, ಕೆಲವರು ಭಯಪಡಿಸಿ ಸ್ಟಾಕ್ ಅನ್ನ ಕೆಳಗಡೆ ತಂದು ಕೆಳಗಡೆ ಬೈ ಮಾಡುವಂತವ್ರು ಇರ್ತಾರೆ ಆಪರೇಟರ್ಸ್. ಯೂಶಲಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳಲ್ಲಿ ಈ ರೀತಿ ಸಾಕಷ್ಟು ಸಲ ಆಗುತ್ತೆ. ಯೂಶಲಿ ಭಯ ಪಡೋದು ಯಾರು ಅಂತಂದ್ರೆ ರಿಟೇಲ್ ಇನ್ವೆಸ್ಟರ್ಸ್, ನಮ್ಮ ನಿಮ್ಮಂತ ರಿಟೇಲ್ ಇನ್ವೆಸ್ಟರ್ಸ್. ಯಾಕಂದ್ರೆ ಯಾವುದೇ ಒಂದು ಸ್ಟಾಕ್ ನಾವು ಬೈ ಮಾಡಿದ್ಮೇಲೆ ಫೈವ್ ಪರ್ಸೆಂಟ್ ಬಿದ್ರೆ ಸಾಕು ಭಯ ಪಡೋ ಅಂತವ್ರು. ಒಳ್ಳೆ ಪರ್ಫಾರ್ಮ್ ಮಾಡ್ತಿದ್ದಂತ ಸ್ಟಾಕ್ ಹತ್ತು ಹದಿನೈದು ಪರ್ಸೆಂಟ್ ಬಿದ್ದ ತಕ್ಷಣ ಅಬ್ವಿಯಸ್ಲಿ ಭಯ ಪಟ್ಟೆ ಪಡ್ತಾರೆ. ತುಂಬಾ ಜನ ಎಷ್ಟೋ ಪ್ರಮಾಣದಲ್ಲಿ ಇವತ್ತು ಎಕ್ಸಿಟ್ ಕೂಡ ಆಗಿರ್ಬೋದು, ಇನ್ನು ಬೀಳುತ್ತೇನೋ ಅಂತ. ಹಾಗೆ ನಾಳೆ ಯಾವ ರೀತಿ ಪರ್ಫಾರ್ಮ್ ಬರುತ್ತೋ ಗೊತ್ತಿಲ್ಲ, ಯಾರಿಗ್ ಗೊತ್ತು, ಇನ್ನು ಡೌನ್ ಫಾಲೇ ಕಂಡು ಬರ್ಬೋದು ಅಥವಾ ರಿಕವರಿ ಕೂಡ ಆಗ್ಬೋದು. ಯೂಶಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟ ನಂತರ ಕೆಲವು ಸಲ ಆಪರೇಟರ್ಸ್ ಹಾಗೆ ಬಿಗ್ ಪ್ಲೇಯರ್ಸ್ ಯಾವುದೋ ಒಂದು ಸಣ್ಣ ಕಾರಣಕ್ಕಾಗಿ ಕಾಯ್ತಾ ಇರ್ತಾರೆ ಇಮಿಡಿಯೇಟ್ಲಿ ಪ್ರಾಫಿಟ್ ಬುಕ್ ಮಾಡ್ಲಿಕ್ಕೆ. ಆ ಕಾರಣ ಇವತ್ತು ಅವ್ರಿಗೆ ಸಿಕ್ಕಿದೆ ಅಂತ ಹೇಳ್ಬೋದು. ಕ್ವಾರ್ಟರ್ ಆನ್ ಕ್ವಾರ್ಟರ್ ಕಂಪನಿಯ ಪ್ರಾಫಿಟ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿರೋದು. ಸೊ ಇಮಿಡಿಯೇಟ್ಲಿ ಅವರು ಎಕ್ಸಿಟ್ ಕೂಡ ಆಗಿದ್ದಾರೆ. ಸೊ ಈಗ ಪ್ರಶ್ನೆ ಬರೋದು ನಾವೇನ್ ಮಾಡ್ಬೇಕು? ಸೊ ನಾನು ನನ್ನ ಪರ್ಸನಲ್ ಒಪಿನಿಯನ್ ನಿಮ್ ಜೊತೆ ಶೇರ್ ಮಾಡೋದಾದ್ರೆ ಖಂಡಿತ ನಾವೇನು ಮಾಡ್ಬೇಕಾಗಿಲ್ಲ, ಜಸ್ಟ್ ಹೋಲ್ಡ್ ಮಾಡ್ಬೇಕು ಅಷ್ಟೇ ನಾನು ಮಾಡೋದು. ಯಾಕೆಂತಂದ್ರೆ ಕಂಪನಿಯ ಬಿಸ್ನೆಸ್ ಅಲ್ಲಿ ಯಾವುದೇ ರೀತಿಯ ಡೆಂಟ್ ಏನು ಕಾಣ್ತಾ ಇಲ್ಲ. ಸೊ ಕಂಪನಿ ಚೆನ್ನಾಗಿ ಬಿಸ್ನೆಸ್ ಮಾಡ್ತಾ ಇದೆ. ಈ ತರ ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ ಕಾಮನ್ ಆಗಿ, ಯಾವುದೇ ಕಂಪನಿ ಫ್ಲಾಟ್ ಆಗಿ ಮೇಲೇನೆ ಹೋಗ್ತಿರೋದಿಲ್ಲ, ಬಿಸ್ನೆಸ್ ವೈಸ್ ಕೂಡ ಸ್ಟಾಕ್ ಪ್ರೈಸ್ ಅಲ್ಲೂ ಕೂಡ. ಸೊ ಹಾಗಾಗಿ ನಾನಂತೂ ಈ ಸ್ಟಾಕ್ ಅಲ್ಲಿ ಕಂಟಿನ್ಯೂ ಮಾಡ್ತೀನಿ. ಇನ್ ಕೇಸ್ ಈ ಸ್ಟಾಕ್ ಇನ್ನು ಹತ್ತು ಹದಿನೈದು ಇಪ್ಪತ್ತು ಪರ್ಸೆಂಟ್ ಬಿತ್ತು ಅಂದ್ರೆ ಇದರ ಹೈಯಿಂದ ಮೂವತ್ ನಲ್ವತ್ತು ಪರ್ಸೆಂಟ್ ಡೌನ್ ಆದ್ರೆ it's a big opportunity ಅಂತ ಭಾವಿಸಿ ನಾನು ಈ ಸ್ಟಾಕ್ ಅಲ್ಲಿ ಇನ್ನೊಂದಷ್ಟು ಕ್ವಾಂಟಿಟಿಯನ್ನ ಬೈ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಇನ್ ಕೇಸ್ ಇವತ್ತು ಒಂದೇ ದಿನ ಹದಿಮೂರು ಪರ್ಸೆಂಟ್ ಬಿದ್ದಿದೆ, ಇನ್ನು ಫರ್ದರ್ ಡೌನ್ ಫಾಲ್ ಆದ್ರೆ ತರ್ಟಿ ಪರ್ಸೆಂಟ್ ಕ್ರಾಸ್ ಆಯ್ತು ಡೌನ್ ಫಾಲ್ ಅಂದ್ರೆ ಖಂಡಿತ ನಾನು ಈ ಸ್ಟಾಕ್ ಅಲ್ಲಿ ಬೈ ಮಾಡ್ತೀನಿ ಮತ್ತೆ. ಹಾಗೆ ಯಾವಾಗ ಪರ್ಫಾರ್ಮೆನ್ಸ್ ಬರುತ್ತೋ ಗೊತ್ತಿಲ್ಲ, ನಾನು ಬೈ ಮಾಡಿದ್ಮೇಲೆ ಅಥವಾ ಮೂವತ್ ಪರ್ಸೆಂಟ್ ಕ್ರಾಶ್ ಆದ್ಮೇಲೆ ಆರು ತಿಂಗಳು ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ಬೋದು, ಅಥವಾ ಅದಕ್ಕಿಂತ ಜಾಸ್ತಿ ಕೂಡ ಡೌನ್ ಆಗ್ಬೋದು, ಅಥವಾ ಒಂದ್ ವರ್ಷ ಕೂಡ ರಿಕವರಿ ಆಗದೆ ಇರ್ಬೋದು, ಗೊತ್ತಿಲ್ಲ ಎಷ್ಟು ದಿನ ಆಗುತ್ತೆ ಅಂತ. ಸ್ಟಿಲ್ ನಾನು ಬೈ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ, ಜೊತೆಗೆ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಸೊ ನೀವು ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಹಾಗೆ ನಾವು ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋದಾದ್ರೆ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಎರಡ್ ಸಾವಿರದ ಹದಿನೈದರಿಂದ ಡೇಟಾ ಇದೆ ನೋಡಬಹುದು. ನಾನೂರ ಐವತ್ತು, ನಾನೂರ ಐವತ್ತೊಂದು, ಇಲ್ಲಿ ಮತ್ತೆ ಸ್ವಲ್ಪ ಕಡಿಮೆ ಆಯ್ತು. ನಾನೂರ ನಲವತ್ತು ಸ್ಟ್ರಾಂಗ್ ಕಮ್ ಬ್ಯಾಕ್, ಏಳ್ನೂರ ಎಪ್ಪತ್ತು, ಏಳ್ನೂರ ಎಪ್ಪತ್ತೆಂಟು ಇಲ್ಲಿ ಕಡಿಮೆ ಆಯ್ತು. ಮತ್ತೆ ಟ್ವೆಂಟಿ ಒನ್ ಅಲ್ಲಿ ಸ್ಟ್ರಾಂಗ್ ಕಮ್ ಬ್ಯಾಕ್ ಮಾಡ್ತು ಹತ್ತತ್ರ ಸಾವಿರದ ಮುನ್ನೂರ ಹತ್ರ. ಮತ್ತೆ ಟ್ವೆಂಟಿ ಟೂ ಎರಡ್ ಸಾವಿರದ ಇನ್ನೂರು ಅಥವಾ ಎರಡ್ ಸಾವಿರದ ಮುನ್ನೂರು ಅಂತಾನು ಕೂಡ ಹೇಳ್ಬೋದು. ಹಾಗೆ ನೆಕ್ಸ್ಟ್ ಟ್ವೆಂಟಿ ತ್ರೀ ನಲ್ಲಿ ಮೂರ್ ಸಾವಿರ, ಈಗ ಮೂರ್ ಸಾವಿರದ ಏಳ್ನೂರ ನಲವತ್ತು ಟಿ ಟಿ ಎಂ ಅಲ್ಲಿ.
ಹಾಗೆ ಒ ಪಿ ಎಂ ಕೂಡ ನೋಡಬಹುದು, ಪರ್ಸೆಂಟೇಜ್ ಡಬಲ್ ಡಿಜಿಟಲ್ ಇದೆ, ಗ್ರೋಯಿಂಗ್ ಮಾಡಲ್ ಇದೆ. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ನೋಡಬಹುದು, ಇಲ್ಲೂ ಕೂಡ ಚೆನ್ನಾಗಿದೆ, ಒಳ್ಳೆ ನಂಬರ್ಸ್ ಇದೆ. ಲಾಸ್ಟ್ ಫೋರ್ ಫೈವ್ ಇಯರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ನೆಟ್ ಪ್ರಾಫಿಟ್ ಅಲ್ಲಿ ನೋಡಿದ್ರೆ ಅಲ್ಲಲ್ಲೇ ಕೆಲವೊಂದು ಅಪ್ಸ್ ಅಂಡ್ ಡೌನ್ಸ್ ಇದೆ ಬಿಗಿನಿಂಗ್ ಅಲ್ಲಿ, ಆದ್ರೆ ಲಾಸ್ಟ್ ಫೋರ್ ಫೈವ್ ಇಯರ್ಸ್ ನೋಡಬಹುದು ನೀವು ಇಲ್ಲಿ ಎಂಬತ್ತರಿಂದ ಶುರುವಾಗಿ ಎಂಬತ್ತೆರಡು, ಇನ್ನೂರ ತೊಂಬತ್ತೇಳು, ಆರ್ನೂರ ಇಪ್ಪತ್ತೈದು, ಎಂಟುನೂರ ತೊಂಬತ್ತು, ಸಾವಿರದ ಐವತ್ತೆರಡು ಕನ್ಸಿಸ್ಟೆಂಟ್ ಆಗಿ ಲಾಸ್ಟ್ ಫೈವ್ ಸಿಕ್ಸ್ ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ರಿಟರ್ನ್ ಆನ್ ಇಕ್ವಿಟಿ ಕೂಡ ನೋಡಬಹುದು, ಮೋರ್ ದೆನ್ ಫಾರ್ಟಿ ಇದೆ, ಫೈವ್ ಇಯರ್ಸ್ ಅಲ್ಲಿ ತರ್ಟಿ ಏಟ್ ಇದೆ. ಸಿ ಎ ಜಿ ಆರ್ ಕೂಡ ಚೆನ್ನಾಗಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಹಾಗಾಗಿ ಸಿ ಎ ಜಿ ಆರ್ obviously ಚೆನ್ನಾಗಿರುತ್ತೆ. ಪ್ರಾಫಿಟ್ ಗ್ರೋತ್ ನೋಡಬಹುದು, ಯಾವ ಪ್ರಮಾಣದಲ್ಲಿ ಕಂಪನಿ ಪ್ರಾಫಿಟ್ ಗ್ರೋತ್ ಅನ್ನ ರಿಪೋರ್ಟ್ ಮಾಡ್ತಿದೆ ಅಂತ. ಹಾಗೆ ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ಸಣ್ಣ ನಂಬರ್ಸ್ ಏನಿಲ್ಲ, ನೋಡಬಹುದು ನೀವು ಇಲ್ಲಿ thirty one, fifty nine, thirty one, so big numbers ಅಂತಾನೆ ಹೇಳ್ಬೋದು ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ಇಲ್ಲಿವರೆಗೂ. ಹಾಗೆ ನಾವು ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಪ್ರೊಮೋಟರ್ ಹೋಲ್ಡಿಂಗ್ ಮೂವತ್ತೆಂಟು ಪರ್ಸೆಂಟ್ ಇದೆ, ಎಫ್ ಐ ಎಸ್ ಹತ್ತೊಂಬತ್ತು ಪರ್ಸೆಂಟ್ ಇದ್ದಾರೆ, ಡಿ ಐ ಎಸ್ ಒಂಬತ್ತು ಪರ್ಸೆಂಟ್ ಇದ್ದಾರೆ, ಪಬ್ಲಿಕ್ ಮೂವತ್ಮೂರು ಪರ್ಸೆಂಟ್ ಇದ್ದಾರೆ. So decent share holding pattern ಅಂತಾನೆ ಹೇಳ್ಬೋದು. ಹತ್ತತ್ರ almost thirty percent F I S D S ಹತ್ರನೇ ಇದೆ. ಸೊ ಖಂಡಿತ ಈ ಕಂಪನಿ ಏನಾದ್ರೂ more than thirty percent down ಹೋಯ್ತು ಅಂತಂದ್ರೆ ಅದು ಹ್ಯೂಜ್ ಅಪಾರ್ಚುನಿಟಿ ಅಂತಾನೆ ನಾವು ಭಾವಿಸಬೇಕು. ಹಾಗೆ ತರ್ಟಿ ಪರ್ಸೆಂಟೇ ಹೋಗುತ್ತೆ ಅಂತ ಏನಿಲ್ಲ, ಫಾರ್ಟಿನೂ ಹೋಗ್ಬೋದು, ಫಿಫ್ಟಿನೂ ಹೋಗ್ಬೋದು, ಸಿಕ್ಸ್ಟಿಗೂ ಹೋಗ್ಬೋದು. ಹಾಗಾಗಿ ನಾವು ತರ್ಟಿ ಪರ್ಸೆಂಟ್ ಡೌನ್ ಆಗ್ತಿದಂಗೆ ನಮ್ಮ ಹತ್ರ ಇರೋ ದುಡ್ಡೆಲ್ಲ ಇನ್ವೆಸ್ಟ್ ಮಾಡೋದಲ್ಲ, ಅದನ್ನ ಟ್ರಾಂಚೆಸ್ ಅಲ್ಲಿ ಮಾಡಬೇಕು. ಫಾರ್ ಎಕ್ಸಾಂಪಲ್, ನಮ್ಮ ಹತ್ರ ಒಂದು ಲಕ್ಷ ಇದೆ, ಕಾಯ್ತಾ ಇದೀವಿ ಅಂದ್ಕೊಳ್ಳಿ, ಈ ಸ್ಟಾಕ್ ಕೆಳಗಡೆ ಬಂದ್ರೆ ತಗೊಳ್ಬೇಕು ಅಂತ. ಸೊ ಅದನ್ನ ನಾವು ಎರಡು ಟ್ರಾಂಚೆಸ್ ಅಲ್ಲಾದ್ರೂ ಡಿವೈಡ್ ಮಾಡ್ಕೊಳ್ಬಹುದು, ಅಥವಾ ಫೋರ್ ಟ್ರಾಂಚೆಸ್ ಅಲ್ಲಾದ್ರೂ ಮಾಡ್ಕೊಳ್ಬಹುದು, ಅಥವಾ ತ್ರೀ ಟ್ರಾಂಚೆಸ್ ಅಲ್ಲಾದ್ರೂ ಮಾಡ್ಕೊಳ್ಬಹುದು. ಅಂದ್ರೆ ಒಂದು ಲಕ್ಷನ ನಾಲ್ಕು ಭಾಗ ಅಂತಂದ್ರೆ ಇಪ್ಪತ್ತೈದು ಸಾವಿರ, ಎರಡು ಭಾಗ ಅಂತಂದ್ರೆ ಐವತ್ ಸಾವಿರ. ಅದನ್ನ ಈ ರೀತಿ ಡಿವೈಡ್ ಮಾಡ್ಕೊಂಡು ಮೂವತ್ ಪರ್ಸೆಂಟ್ ಬಂದ್ರೆ ಒಂದ್ ಇಪ್ಪತ್ತೈದು ಸಾವಿರ ಇನ್ವೆಸ್ಟ್ ಮಾಡೋದು. ಅದ್ ನೆಕ್ಸ್ಟ್ ಮೂವತ್ತೈದಕ್ಕೆ ಹೋಯ್ತು, ಅವಾಗ ಒಂದ್ ಇಪ್ಪತ್ತೈದು ಸಾವಿರ. ನೆಕ್ಸ್ಟ್ ಇನ್ನೂ ಕೆಳಗಡೆ ಹೋಯ್ತು, ನಲವತ್ತಕ್ಕೆ ಹೋಯ್ತು, ಅವಾಗ ಇನ್ನೂ ಒಂದ್ ಇಪ್ಪತ್ತೈದು ಸಾವಿರ. ಈ ರೀತಿ ಟ್ರಾಂಚೆಸ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕು. ಯಾಕಂದ್ರೆ ಯಾರಿಗೂ ಗೊತ್ತಿಲ್ಲ ಬಾಟಮ್ ಯಾವ್ದು ಅಂತ, ಎಲ್ಲಿಂದ ಬೇಕಾದ್ರೂ ರಿಕವರಿ ಮಾಡ್ಬೋದು ಅಥವಾ ಎಲ್ಲಿಗೆ ಬೇಕಾದ್ರೂ ಕೆಳಗಡೆ ಹೋಗ್ಬೋದು ಇನ್ನು. ಸೊ ಎರಡೂ ಕೂಡ ನಮ್ಗೆ ಗೊತ್ತಿಲ್ಲದೆ ಇರೋದ್ರಿಂದ ಈ ರೀತಿ ನಮ್ಮ ಅಮೌಂಟ್ ಅನ್ನ ಡಿವೈಡ್ ಮಾಡ್ಕೊಂಡು ಇನ್ವೆಸ್ಟ್ ಮಾಡ್ಬೇಕಾಗುತ್ತೆ. ಸೊ ಐದು ಪರ್ಸೆಂಟ್ ಅಥವಾ ಹತ್ತು ಪರ್ಸೆಂಟ್ ಲೋಯೆಸ್ಟ್ ಟಾರ್ಗೆಟ್ ಅನ್ನ ಇಟ್ಕೊಂಡು ಸೊ ಅಲ್ಲಿಂದ ಬೈ ಮಾಡೋದು ಬೆಟರ್ ಡಿಸಿಷನ್ ಆಗುತ್ತೆ, ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸ್ಲಿಕ್ಕೆ. ಇನ್ ಕೇಸ್ ನಾವು ಮೂವತ್ ಪರ್ಸೆಂಟ್ ಡೌನ್ ಆದ ತಕ್ಷಣ ಇರೋ ಒಂದ್ ಲಕ್ಷನೂ ಹಾಕಿವಿ ಅಂದ್ರೆ ಇನ್ ಕೇಸ್ ನೆಕ್ಸ್ಟ್ ಫರ್ದರ್ ಐದ್ ಪರ್ಸೆಂಟ್ ಹತ್ತು ಪರ್ಸೆಂಟ್ ಬಿದ್ರೆ ನಮ್ಮ ಹತ್ರ ದುಡ್ಡು ಇರೋದಿಲ್ಲ. ಸೊ ಹಾಗಾಗಿ ಕ್ಯಾಲ್ಕುಲೇಟೆಡ್ ರಿಸ್ಕ್ ತಕೊಂಡು ಮೂವ್ ಆಗ್ಬೇಕಾಗುತ್ತೆ. ಸೊ ಇನ್ ಕೇಸ್ ಮೂವತ್ ಪರ್ಸೆಂಟ್ ಡೌನ್ ಆಗ್ಲಿಲ್ಲ, ಅದಕ್ಕಿಂತ ಮೇಲೇನೆ ರಿಕವರಿ ಆಯ್ತು ಅಂದ್ರೆ ಅಬ್ವಿಯಸ್ಲಿ ಇರೋ ಹೋಲ್ಡಿಂಗ್ ಅನ್ನ ಕಂಟಿನ್ಯೂ ಮಾಡ್ಬೇಕಷ್ಟೇ. ಯಾಕಂದ್ರೆ ಇನ್ನು ಬೆಟರ್ ಆಪರ್ಚುನಿಟಿ ಬೇರೆ ಕಡೆ ಇದ್ದೇ ಇರುತ್ತೆ. ಅಥವಾ ಮೂವತ್ ಪರ್ಸೆಂಟ್ ಡೌನ್ ಆಯ್ತು, ಒಂದ್ ಇಪ್ಪತ್ತೈದು ಸಾವಿರ ಅಥವಾ ಐವತ್ ಸಾವಿರ ಇನ್ವೆಸ್ಟ್ ಮಾಡಿದ್ವಿ, ಮತ್ತೆ ಫರ್ದರ್ ಡೌನ್ ಆಗ್ಲಿಲ್ಲ, ಮೇಲೆ ಹೋಯ್ತು ಅಂದ್ರೆ ಆಗ್ಲೂ ಕೂಡ ಇರೋ ಹೋಲ್ಡಿಂಗ್ ಅನ್ನ ಕಂಟಿನ್ಯೂ ಮಾಡ್ಬೇಕಷ್ಟೇ. ಸೊ ಈ ರೀತಿ ನಾನು ಬಳಸುವಂತ ಸ್ಟ್ರಾಟಜಿ. ಸೊ ನೀವು ನಿಮಗೆ ಯಾವ್ದು ಬೆಟರ್ ಅನ್ಸುತ್ತೋ ಅಂತ ಸ್ಟ್ರಾಟಜಿಯನ್ನ ಬಳಸಬಹುದು. ಹಾಗೆ ಕಂಪನಿಯ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಒನ್ ಫಿಫ್ಟಿ ನೈನ್ ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು one seventy four percent. Five years ಇನ್ನೂ ಆಗಿಲ್ಲ, ಟ್ವೆಂಟಿ ಒನ್ ಅಲ್ಲಿ ಲಿಸ್ಟ್ ಆದಂತಹ ಕಂಪನಿ ಇಲ್ಲಿವರೆಗೂ one seventy four percent returns ಅನ್ನ ಕೊಟ್ಟಿದೆ. ಎಸ್ಪೆಷಲಿ ಟ್ವೆಂಟಿ ತ್ರೀ ನಲ್ಲೇ ಭರ್ಜರಿ ಮೂವ್ ಆಗಿದೆ ಈ ಕಂಪನಿ, ಅಲ್ಲಿವರೆಗೂ ಫ್ಲಾಟ್ ಇತ್ತು. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ಈ ಕಂಪನಿಯ ಡೌನ್ ಫಾಲ್ ನ ಬಗ್ಗೆ ನಿಮ್ಗೆ ಇದ್ದಂತ ಡೌಟ್ಸ್ ಕ್ಲಿಯರ್ ಆಗಿದೆ ಅಂದ್ಕೊಳ್ತೀನಿ. ಕ್ಲಿಯರ್ ಆಗಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಟೈಪ್ ಮಾಡಿ ಕ್ಲಿಯರ್ ಅಂತ. ಜೊತೆಗೆ ಈ ಕಂಪನಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅದನ್ನು ಕೂಡ ಕಮೆಂಟ್ ಮಾಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.